ನಮಸ್ತೆ ಎಲ್ಲರಿಗೂ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ನಲಿ ಕಲಿ ತರಗತಿ ಒಂದು ಭಾಗ ಒಂದರಲ್ಲಿ ಬರುವಂತಹ ಚಟುವಟಿಕೆಗಳನ್ನು ಬಿಡಿಸಿ ಉತ್ತರಗಳನ್ನು ಕಂಡುಹಿಡಿಯೋಣ. ಇದು ಒಂದು ಸೆಮಿಸ್ಟರ್ದಲ್ಲಿ ಬರುವಂತಹ ಎಲ್ಲ ಚಟುವಟಿಕೆಗಳನ್ನು ಇವತ್ತು ಸಾಲ್ವ್ ಮಾಡೋಣ. ವಿಡಿಯೋದಲ್ಲಿ ಕಾಣ್ತಿರೋ ಹಾಗೆ ನಮಗಿಲ್ಲಿ ಕಂಟೆಂಟನ್ನು ನಾವು ಕಾಣ್ಬೋದು. ಸೊ ಈ ಕಂಟೆಂಟನ್ನು ಎರಡು ಭಾಗವಾಗಿ ವಿಂಗಡಿಸಲಾಗಿದೆ. ಸೊ ಫಸ್ಟ್ ಕಂಟೆಂಟ್ ಅಂದಾಗ ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ ಹಾಗೂ ರೀಡಿಂಗ್ ಆ್ಯಂಡ್ ರೈಟಿಂಗ್. ಸೊ ಎರಡು ಭಾಗಗಳನ್ನು ನಾವಿಲ್ಲಿ ಕಾಣ್ಬೋದು. ಸೊ ಫಸ್ಟ್ ಸೆಮಿಸ್ಟರಲ್ಲಿ ನಾವು ಫೋಕಸ್ ಮಾಡಬೇಕಾಗಿರೋದು ಈ ಏಳು ಥೀಮ್. ಸೊ ಇದು ಆಲಿಸುವ ಮತ್ತು ಮಾತನಾಡುವ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ಹಾಗೂ ರೀಡಿಂಗ್ ಆ್ಯಂಡ್ ರೈಟಿಂಗ್ ಇದಕ್ಕೆ ಸಂಬಂಧಿಸಿದಂತೆ ನಾವು ಇಲ್ಲಿ ಮೂರು ಥೀಮ್ಗಳನ್ನು ಕವರ್ ಮಾಡಬೇಕಾಗತ್ತೆ: strokes, C O A P T ಮತ್ತು E S B I N. So ಈ ಒಂದು ವಿಡಿಯೋದಲ್ಲಿ ನಾವು ರೀಡಿಂಗ್ ಆ್ಯಂಡ್ ರೈಟಿಂಗ್, ಸೊ ಈ ಸಾಮರ್ಥ್ಯಗಳನ್ನು ಬಳಸ್ಕೊಂಡು ಇಲ್ಲಿ ಬರುವಂತಹ ಚಟುವಟಿಕೆಗಳನ್ನು ಉತ್ತರ ಕಂಡುಹಿಡಿದು ತುಂಬೋಣ. ಸೊ ಇದು ಪೇಜ್ ನಂಬರ್ ಪೇಜ್ ನಂಬರ್ ಇಪ್ಪತ್ತ್ಮೂರು, ಮೆಟ್ಟಲ್ ಸಂಖ್ಯೆ ಇಪ್ಪತ್ತೊಂದು. ಸೊ ಇಲ್ಲಿ ಕಾಣ್ಬೋದು, ಎರಡು ಬಾರ್ ಮೂರು ಸ ಚಟುವಟಿಕೆ ಇದು. ಇಲ್ಲಿ letter C O A P T ಸಂಬಂಧಿಸಿದಂತೆ ಚಟುವಟಿಕೆಯಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಯಾವ ಪದಗಳು ಸಿ ಅಕ್ಷರದಿಂದ ಪ್ರಾರಂಭ ಆಗ್ತವೆ ಅಂಥ ಚಿತ್ರಕ್ಕೆ ನಾವು ವೃತ್ತವನ್ನು ಹಾಕಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು, "Circle the objects beginning with the sound of letter C" ಅಂತಿದೆ. ಸಿ ಅಂದಾಗ ಅದರ ಸೌಂಡ್ ಖ ಆಗುತ್ತೆ. ಹಾಗಾಗಿ ನಾವು ಕಪ್, ಕಾರ್, ಕ್ಯಾಟ್, ಸೊ ಇಷ್ಟನ್ನು ವೃತ್ತ ಹಾಕಬೇಕಾಗತ್ತೆ. ಮೆಟ್ಲ್ ಸಂಖ್ಯೆ ಇಪ್ಪತ್ತಾರು. ಇಲ್ಲಿ ಓ ಸೌಂಡ್ ಇಂದ ಪ್ರಾರಂಭ ಆಗುವಂತಹ ಚಿತ್ರಕ್ಕೆ ರೌಂಡ್ ರೌಂಡನ್ನು ಹಾಕಬೇಕು. ಹಾಗಾಗಿ ಆರೆಂಜ್, ಆಫ್, ಆನ್. ಸೊ ಈ ಮೂರು ಚಿತ್ರಕ್ಕೆ ರೌಂಡ್ ಹಾಕಬೇಕಾಗುತ್ತೆ. ಸೊ ಇಲ್ಲಿ ಎದಿಂದ ಪ್ರಾರಂಭ ಆಗುವಂತಹ ಪದಗಳಿಗೆ ನಾವು ವೃತ್ತ ಹಾಕಬೇಕು: ಆ್ಯರೋ, ಆ್ಯಂಟ್, ಆ್ಯಪಲ್. ಇಲ್ಲಿ ಪಿದಿಂದ ಪ್ರಾರಂಭ ಆಗುವಂತಹ ಚಿತ್ರಗಳಿಗೆ ನಾವು ವೃತ್ತವನ್ನು ಹಾಕಬೇಕು: ಪೆನ್, ಪೇಂಟ್, ಪೆನ್ಸಿಲ್. ಟೀದಿಂದ ಪ್ರಾರಂಭವಾಗುವಂತಹ ಚಿತ್ರಗಳು ಟ್ಯಾಪ್, ಟೇಬಲ್. ಸೊ ಇಲ್ಲಿ ನಾವು ಓದುವ ಸಾಮರ್ಥ್ಯ ಬೆಳೆಸಲಿಕ್ಕೆ ಇದೊಂದು ಚಟುವಟಿಕೆ. ಸೊ ಇದು A P app, A T at, O P op, O T ot, tap, cat, top, cot, cap, pat, pop, pot, ಈ ಥರ ಓದಿಸುವ ಸಾಮರ್ಥ್ಯವನ್ನು ಬೆಳೆಸಬೇಕಾಗುತ್ತೆ. ಸೊ ಮೆಟ್ಲು ಸಂಖ್ಯೆ ನಲವತ್ತು ಆರು. ಇಲ್ಲಿ ನಾವು ಸೈಟ್ ವರ್ಡ್ಸನ್ನು ಮಕ್ಕಳಿಗೆ ಇಂಟ್ರೊಡ್ಯೂಸ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, a, in, is, has, on, the, this. So ಇಲ್ಲಿ ಕಾಣ್ಬೋದು, ಸೈಟ್ ವರ್ಡ್ ಮಕ್ಕಳಿಗೆ ಪರಿಚಯಿಸಲು ಇದೊಂದು ಚಟುವಟಿಕೆ ನಲವತ್ತಾರು ಮೆಟ್ಟಲ್ ಸಂಖ್ಯೆಯಲ್ಲಿ. ಚಟುವಟಿಕೆ ಸಂಖ್ಯೆ ನಲವತ್ತೆಂಟು. ಇಲ್ಲಿ ನಾವು ಸೈಟ್ ವರ್ಡ್ಗಳನ್ನು ಗುರುತಿಸಿ ವೃತ್ತವನ್ನು ಹಾಕಬೇಕು. ಸೊ ಇಲ್ಲಿ ಕಾಣ್ಬೋದು ನೀವು. ನಲವತ್ತೊಂಬತ್ತನೇ ಚಟುವಟಿಕೆ. ಸೊ ಇಲ್ಲಿ ಸೆಂಟೆನ್ಸನ್ನು ನೀವು ಕಾಣ್ಬೋದು. This is a cap, this is a pot, this is a cot, this is papa cat, this is Toto cat. So ಮಕ್ಕಳಿಗೆ ವಾಕ್ಯವನ್ನು ಓದಲಿಕ್ಕೆ ರೂಢಿ ಮಾಡಿಸ್ಬೇಕು. ಸೊ ಐವತ್ತನೇ ಮೆಟ್ಲು ಸಂಖ್ಯೆಯಲ್ಲಿ ಮತ್ತೆ ಓದುವ ಸಾಮರ್ಥ್ಯ ಬೆಳೆಸಲು ಚಟುವಟಿಕೆ. Papa cat has a cap, the cap is in the pot, the pot is on the cot, Toto cat is on the cat cot, Toto cat has a cap. So ಮೆಟ್ಲು ಸಂಖ್ಯೆ ಐವತ್ತೊಂದರಲ್ಲಿ ಮ್ಯಾಚ್ the following ಅಂತಿದೆ. ಒಂದು ಕಡೆ ಚಿತ್ರ ಕೊಟ್ಟಿದ್ದಾರೆ, ಒಂದು ಕಡೆ ಪದಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಮಕ್ಕಳು ಹೊಂದಿಸಬೇಕಾಗತ್ತೆ. ಸೊ ಕ್ಯಾಟ್ ಅಂದಾಗ ಅದು ಬೆಕ್ಕು, ಕಾಟ್ ಮಂಚ, ಟ್ಯಾಪ್ ನಳ, ಟಾಪ್ ಬುಗುರಿ, ಪಾಟ್ ಮಡಕೆ, ಕ್ಯಾಪ್ ಟೋಪಿ. ಐವತ್ತೊಂದನೇ ಮೆಟ್ಟಲು. ಇಲ್ಲಿ ಬಿಟ್ಟ ಸ್ಥಳ ತುಂಬಿರಿ ಅಂತ ಇದೆ. ಸೊ ಈಗಾಗಲೇ ಮಕ್ಕಳು C O A P T ಕಲ್ತಿದ್ದಾರೆ. ಸೊ ಆ ಅಕ್ಷರಗಳನ್ನು ಬಳಸ್ಕೊಂಡು ಇಲ್ಲಿ ತುಂಬಬೇಕಾಗುತ್ತೆ. ಇಲ್ಲಿ ಕಾಣ್ಬೋದು, pot, top, cot, tap, cap, cat. So ಇಲ್ಲಿ ನಾನು ಬಿಟ್ಟ ಸ್ಥಳವನ್ನು ತುಂಬಿದ್ದೀನಿ. ಸೊ ಮೆಟ್ಲು ಸಂಖ್ಯೆ ಐವತ್ತೆರಡು. ಇಲ್ಲಿ ಮಕ್ಕಳು ಚಿತ್ರವನ್ನು ಗುರುತಿಸಿ ಆ ಚಿತ್ರ ಮೊದಲನೇ ಅಕ್ಷರ ಯಾವುದಂತ ನೆನ್ಪು ಮಾಡಿಕೊಂಡು ಇಲ್ಲಿ ತುಂಬಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು, ಚಟುವಟಿಕೆಯಲ್ಲಿ ನಾನು ಮಾಡಿದ್ದೀನಿ ಆಗಲೇ. ಮೆಟ್ಲು ಸಂಖ್ಯೆ ಐವತ್ತೇಳು. ಸೊ ಇಲ್ಲಿ ಈ ಅಕ್ಷರದಿಂದ ಪ್ರಾರಂಭ ಆಗುವಂತಹ ಪದಗಳಿಗೆ ವೃತ್ತ ಹಾಕಬೇಕು. ಹಾಗಾಗಿ ಎಲಿಫೆಂಟ್, ಎಂಜಿನ್, ಇಯರ್. ಸೊ ಮೆಟ್ಲು ಸಂಖ್ಯೆ ಅರವತ್ತೆರಡು. ಸ ಎಸ್ ಇಂದ ಸ್ಟಾರ್ಟ್ ಆಗುವಂತಹ ಪದಗಳಿಗೆ ವೃತ್ತ ಹಾಕಬೇಕು. Sofa, socks, spoon. ಅರವತ್ತೇಳನೇ ಮೆಟ್ಲು ಸಂಖ್ಯೆ. ಬಿದಿಂದ ಪ್ರಾರಂಭ ಆಗುವಂತಹ ಚಿತ್ರಕ್ಕೆ ರೌಂಡ್ ಹಾಕಬೇಕು. Bus, book, belt. I ಇಂದ ಪ್ರಾರಂಭ ಆಗುವಂತಹ ಚಿತ್ರಕ್ಕೆ ವೃತ್ತ ಹಾಕಬೇಕು. ಇಂಡಿಯಾ ಮತ್ತು ಇಂಕ್. ಮೆಟ್ಲು ಸಂಖ್ಯೆ ಎಪ್ಪತ್ತೇಳು. ಇಲ್ಲಿ ನಾವು ಎನ್ ಇಂದ ಪ್ರಾರಂಭ ಆಗುವಂತಹ ಚಿತ್ರಕ್ಕೆ ವೃತ್ತ ಹಾಕಬೇಕು. ನೆಸ್ಟ್ ಆ್ಯಂಡ್ ನೆಕ್ ಕಾಣ್ಬೋದು ಇಲ್ಲಿ.
ಇಲ್ಲಿ ಪದಗಳನ್ನು ಓದಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು ಬ್ಲೆಂಡ್ಸ್ ಇದೆ. N, in, it, an, it, at. So N ಅಂದಾಗ ಪೆನ್, ಟೆನ್, ಇನ್ ಅಂದಾಗ ಟಿನ್, ಬಿನ್, ಪಿನ್, it ಅಂದಾಗ ಪಿಟ್, ಸ್ವಿಟ್, ಬಿಟ್, ಆ್ಯನ್ ಅಂದಾಗ ಪ್ಯಾನ್, can, tan, ಎಟ್ ಅಂದಾಗ ನೆಟ್, ಪೆಟ್, ಬೆಟ್, ಆಟ್ ಅಂದಾಗ ಸ್ಯಾಟ್, ಬ್ಯಾಟ್, ಪ್ಯಾಟ್. ಸೊ ಇಲ್ಲಿ E S B I N ಈ ಹಂತದಲ್ಲಿ ಬರುವಂಥ ಸೈಟ್ ವರ್ಡ್ಸನ್ನು ಪರಿಚಯ ಮಾಡಬೇಕಾಗತ್ತೆ. And, his, what, who, with. So sight word introduce ಮಾಡಲಿಕ್ಕೆ ಮಕ್ಕಳಿಗೆ ಇದೊಂದು ಚಟುವಟಿಕೆ ಇದೆ. ಸೊ ಇಲ್ಲಿ ಸೈಟ್ ವರ್ಡ್ಸನ್ನು ರೌಂಡ್ ಹಾಕಬೇಕಾಗುತ್ತದೆ. ಸೊ ಇಲ್ಲಿ ಮಕ್ಕಳು ಸೈಟ್ ವರ್ಡ್ಸ್ಗೆ ವೃತ್ತ ಹಾಕಬೇಕಾಗ್ತದೆ. ಮೈಲ್ಗಲ್ಲು ಎಂಬತ್ತೈದು. ಸೊ ಇಲ್ಲಿ ಮೆಟ್ಟಲ್ ಸಂಖ್ಯೆ ಎಂಬತ್ತೈದು. ಇಲ್ಲಿ ನಾವು ವಾಕ್ಯಗಳನ್ನು ಪರಿಚಯ ಮಾಡಬೇಕಾಗುತ್ತೆ ಮಕ್ಕಳಿಗೆ. Toto sat with his net. What is in the net? A pot and a pan. Ten pins in a tin. Two pens in a bin. So ಇದು ಮತ್ತೆ ವಾಕ್ಯಗಳ ಪ್ರಾಕ್ಟೀಸ್ ಮಾಡಲಿಕ್ಕೆ ಇದು ಒಂದು ಚಟುವಟಿಕೆ. So who is this? This is Toto cat with his net. What is this? This is a can, a tin and a bin, a pot and a pan, a pin and a pen. So ಇಲ್ಲಿ ಜಂಬಲ್ಡ್ ಲೆಟರ್ಸ್ ಇದೆ, ಅದನ್ನು ಸರಿಪಡಿಸಿ ನಾವು ಆರಿಸಿ ಇಲ್ಲಿ ಪದಗಳನ್ನು ರಚನೆ ಮಾಡಿ ಬರೀಬೇಕಾಗುತ್ತೆ. ಸೊ ಇಲ್ಲಿ ಹತ್ತು ಕೊಟ್ಟಿದ್ದಾರೆ, ಇಲ್ಲಿ ನಾವು ಬರೆದು ತುಂಬಿದ್ದೀನಿ. ಸೊ ಇಲ್ಲಿ ನಾವು ಯಾವ ಅಕ್ಷರದಿಂದ ಈ ಪದಗಳು ಪ್ರಾರಂಭ ಆಗ್ತವೆ ಅಂತ ಯೋಚನೆ ಮಾಡಿ ತುಂಬಬೇಕಾಗುತ್ತೆ. ಸೊ ಇಲ್ಲಿ ಆಗಲೇ ನಾನು ಮಾಡಿದ್ದೀನಿ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ E N K class one ಭಾಗ ಒಂದರಲ್ಲಿ ಬರುವಂಥ ಎಲ್ಲ ಚಟುವಟಿಕೆಗಳನ್ನು ಪೂರ್ಣಗೊಳಿಸಿದ್ದೀವಿ. ಒಂದು ಅರ್ಧ ಸೆಮಿಸ್ಟ್ರಲ್ಲಿ ಬರುವಂತಹ ಟಾಪಿಕ್ಗಳನ್ನು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.